ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ಈ ವಾರ ದ್ವಾದಶ ರಾಶಿಗಳ ಒಂದು ಐದನೇ ರಾಶಿಯಾಗಿರ್ತಕ್ಕಂತಹ ಸಿಂಹ ರಾಶಿಯವರಿಗೆ ಈ ವಾರ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಸಿಂಹ ರಾಶಿಗೆ ಅಂತ ಹೇಳೋದಾದರೆ ರಾಜನ ನಡೆ ಗಂಭೀರ, ಅಂದರೆ ಗಾಂಭೀರ್ಯತೆ ಅಂತ ಕೂಡಿರುತ್ತೆ. ಅಂದರೆ ಸಿಂಹರಾಶಿಯವರ ಒಂದು ನಡೆ, ಇಲ್ಲಿ ರಾಜನ ನಡೆ ಅಂತ ಹೇಳಿದರೆ ನೀವೇ ಸಿಂಹ ಅಂದರೆ ಕಿಂಗು, ಆ ಕಿಂಗ ಅಂದರೆ ಆ ಒಂದು ರಾಜನ ನಡೆ ಯಾಕೋ ಒಂದಿಷ್ಟು ಗಾಂಭೀರತೆ ಅಂತ ಕೂಡಿರುತ್ತೆ. ಯಾಕಂದರೆ ಇಲ್ಲಿ ಅಷ್ಟಮ ಶನಿ ಅಂತ ನೀವು ಏನಾಗಿದ್ರೆ ಒಂದು ಪಾಠ ಏನು ಕಲ್ತಿದ್ದೀರಾ ಅಂದರೆ ಸಿಂಹರಾಶಿಯವರು ಒಂದಿಷ್ಟು ಪ್ರಯತ್ನ ದೃಢ ನಿರ್ಧಾರದೊಂದಿಗೆ ಮಾಡೋಣ ಅಂತ ಬಂದಿದ್ದೀರಾ. ತುಂಬ ಸಂತೋಷ. ಯಾಕಂದರೆ ಬರೀ ಮಾತುಗಳಿಂದ ಏನು ಸಾಧಿಸಲು ಸಾಧ್ಯವಾಗೋದಿಲ್ಲ, ಉತ್ತಮ ಕಾರ್ಯಗಳಿಂದ ಅದನ್ನು ಯಶಸ್ವಿಗೊಳಿಸೋಣ ಅನ್ನೋ ಒಂದು ಮನೋಧೈರ್ಯ ಈ ವಾರ ಸಿಂಹರಾಶಿಯವರಿಗೆ ಚೆನ್ನಾಗಿ ಮೂಡಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಒಂದು ಏನು ಮಾಡ್ತೀರಾ ನೀವು ಅಂದರೆ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಚೆನ್ನಾಗಿ ಬೆಳೆಸ್ಕೊಳ್ತೀರಾ ಈ ವಾರ. ಅಂದರೆ ಇಷ್ಟು ದಿನ ಆಸಕ್ತಿ ಇಲ್ಲ ಅಂತಲ್ಲ, ಇತ್ತು, ಆದರೆ ಅದಕ್ಕೆ ಒಂದಿಷ್ಟು ಏನೋ ಬೇಡದೇ ಇರುವಂತಹ ವಿಷಯಗಳು ಸೇರಿಕೊಂಡು ಆ ಆಸಕ್ತಿ ದೂರ ಆಗೋಗ್ಬಿಟ್ಟಿತ್ತು, ಎಲ್ಲೋ ಹೊರಟೋಗಿ ಕೂತ್ಕೊಂಡ್ಬಿಟ್ಟಿತ್ತು. ಹೀಗಾಗಿ ಒಲ್ಲದ ಮನಸ್ಸಿನಿಂದ ಅಥವಾ ಒತ್ತಡದಿಂದ ಕೆಲಸ ಮಾಡುವಂಥದ್ದಾಗ್ತಿತ್ತು. ಆದರೆ ಈ ವಾರ ಹಾಗಾಗೋದಿಲ್ಲ. ಸ್ವಲ್ಪ ಇಚ್ಛಾಶಕ್ತಿಗೆ ಅನುಗುಣವಾಗಿ ಮನಸ್ಪೂರ್ವಕವಾಗಿ ಆ ಕೆಲಸವನ್ನು ನೀವು ಕಂಪ್ಲೀಟ್ ಮಾಡ್ತೀರಾ. ಆ ಕೆಲಸದಿಂದ ಒಂದಿಷ್ಟು ಲಾಭಗಳು ಬರುತ್ತೆ, ಆ ಲಾಭದಿಂದ ಒಂದಿಷ್ಟು ಆದಾಯದ ಪ್ರಮಾಣ ಏರಿಕೆ ಆಗುತ್ತೆ ಅಂತಲೇ ಹೇಳ್ಬೋದು ಈ ಸಿಂಹರಾಶಿಯ ಜಾತಕರಿಗೆ. ಅಂದರೆ ಒಂದು ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅದು ಸಂಘ ಸಂಸ್ಥೆಗಳಾಗಿರ್ಬೋದು, ಕಂಪನಿ ಆಗಿರ್ಬೋದು, ಅಥವಾ ಸರ್ಕಾರಿ ಒಂದಿಷ್ಟು ಉದ್ಯೋಗದಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು. ಅಂದರೆ ಯಾವುದೇ ಒಂದು ವಿಧಾನಸೌಧನೋ ಅಥವಾ ಮತ್ತೆಂಥ ಸರ್ಕಾರಿ ಆಫೀಸ್ನಲ್ಲಿರ್ತಕ್ಕಂಥವ್ರಾಗಿರ್ಬೋದು. ಇಲ್ಲಿ ಏನಾಗುತ್ತೆ ಅಂದರೆ ಈ ವಾರ ಸಿಂಹರಾಶಿಯವರಿಗೆ ಒಂದಿಷ್ಟು ಗೌರವಪೂರ್ವಕವಾಗಿ ಹೊಗಳಿಕೆ ಅಂತೀವಲ್ಲ, ಅದು ಸಿಗುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಒಂದು ಕಷ್ಟಪಟ್ಟು ಕೆಲಸ ಮಾಡಿರ್ತೀರಲ್ಲ, ಅದು ಫಲ ಈ ವಾರ ಸಿಗುವಂಥದ್ದಾಗುತ್ತೆ. ಅಂದರೆ ಆ ಕೆಲಸ ಯಾರಿಗೋ ಈಗ ಬಡವರು ಬಂದಿರ್ತಾರೆ, ಪಾಪ ಅಲೆದಾಡಿ ಅಲೆದಾಡಿ ಸುಸ್ತಾಗ್ಬಿಟ್ಟಿರ್ತಾರೆ. ಈ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ಆ ಒಂದು 20 ಸತ ಓಡಾಡ್ತಿರ್ತಾರೆ. ಯಾವುದೋ ಪೆನ್ಷನ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಜಮೀನು ವಿಷಯಗಳಾಗಿರ್ಬೋದು, ಅಥವಾ ವೈಯಕ್ತಿಕ ವಿಷಯಗಳಾಗಿರ್ಬೋದು, ತಿರುಗಾಡಿ ತಿರುಗಾಡಿ ತುಂಬ ಸುಸ್ತಾಗೋಗ್ಬಿಟ್ಟಿರ್ತಾರೆ. ಬಟ್ ಈ ಒಂದು ಸಿಂಹರಾಶಿಯವರವರಿಗೆ ಎಲ್ಲೋ ಒಂದಿಷ್ಟು ಕನಿಕರ ತೋರಿಸಿ ಅದರ ಆ ಒಂದು ಫೈಲ್ಗೆ ಮುತುವರ್ಜಿ ವಹಿಸಿಕೊಂಡು ಅವರ ಪರವಾಗಿ ಕೆಲಸ ಮಾಡಿಕೊಡುವಂತಿರುತ್ತಲ್ಲ, ಆ ಒಂದು ಕೆಲಸದಿಂದ ಆ ಮನುಷ್ಯ ತುಂಬ ಸಂತೋಷಪೂರ್ವಕವಾಗಿ ಆ ದೇವರು ನಿಮಗೆ ನೂರಾರು ವರ್ಷಗಳ ಕಾಲ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಒಂದು ಮಾತು ಹೇಳ್ಬಿಡ್ತಾರಲ್ಲ, ಅದು ನಿಮ್ಮನ್ನು ಈ ಶನಿಯ ಒಂದು ಪ್ರಭಾವದಿಂದ ಕಡಿಮೆ ಆಗಲು ಒಂದು ಮಾರ್ಕ್ಸ್ ಸಿಕ್ಕಂಗಾಗುತ್ತೆ. ಹಾಗೂ ಶನಿದೇವರು ಕೂಡ ತುಂಬ ಖುಷಿಯಾಗ್ತಾರೆ, ಪರವಾಗಿಲ್ಲ, ಕಷ್ಟದ ಕೆಲಸದಲ್ಲೂ ಕೂಡ, ಕಷ್ಟ ಕೆಲಸದ ಕಾರ್ಯದಲ್ಲೂ ಕೂಡ ಆ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಿದೆಯಲ್ಲ, ತುಂಬ ಸಂತೋಷ ಅಂತ ಹೇಳಿ ಶನಿ ಸ್ವಲ್ಪ ನಿಮ್ಮನ್ನು ರಿಲ್ಯಾಕ್ಸ್ ಮಾಡ್ತಾನೆ. ಅಂದರೆ ನಿಮ್ಮ ಬಿಗಿದು ಹಿಡಿದುಕೊಂಡಿರೋದನ್ನು ಸ್ವಲ್ಪ ಎಲ್ಲೋ ನಿಮಗೆ ಉಸಿರಾಡುವಂತಹ ಒಂದು ಸ್ಪೇಸ್ ಅಂತೀವಲ್ಲ, ಅದು ಕೊಡುವಂಥದ್ದಾಗುತ್ತೆ ಶನಿ ಮಹಾರಾಜರಿಂದ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಸಿಂಹರಾಶಿಯವರಿಗೆ ನಾವು ಹೇಳೋದಿಷ್ಟೇ, ಅಷ್ಟಮ ಶನಿ ನಡೀತಾ ಇದ್ರೂ ಈ ವಾರ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಚೇತರಿಕೆ ಇದೆ ಖಂಡಿತವಾಗಿಯೂ. ಅಂದರೆ ಇಲ್ಲಿ ಏನಾಗುತ್ತೆ, ನಿಮ್ಮ ಆದಾಯದ ಮೂಲ ಸ್ವಲ್ಪ ಜಾಸ್ತಿ ಬರುತ್ತೆ, ಎಲ್ಲೋ ಒಂದಿಷ್ಟು ದುಡ್ಡು ಹುಟ್ಕೊಳ್ತಾ ಇದೆ. ಹಾಗೂ ನೀವು ಕೂಡಿಟ್ಟಂಥ ಹಣ, ಇಂಟ್ರೆಸ್ಟು ಅಥವಾ ನೀವು ಮಾಡಿರ್ತಕ್ಕಂಥ ಒಂದಿಷ್ಟು ಚೀಟ್ ಫಂಡ್ಸ್ ಅಂತೀರಲ್ಲ, ಅದೆಲ್ಲವೂ ಈ ವಾರ ನಿಮ್ಮ ಕೈಗೆ ಸೇರುವಂಥದ್ದಾಗತ್ತೆ. ಹಾಗೂ ಸಣ್ಣ ಪುಟ್ಟ ಒಂದಿಷ್ಟು ಕೆಲಸಗಳಿಂದ ಆದಾಯ ಕೂಡ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಯಾರ್ದೋ ಮೂರನೇ ವ್ಯಕ್ತಿಯಗೋಸ್ಕರ ನೀವು ಕೆಲಸ ಮಾಡಿರ್ತೀರ, ಸೊ ಅವರು ನಿಮಗೆ ಪರಿಚಯ ಇರೋದಿಲ್ಲ, ಆದರೂ ಆ ವ್ಯಕ್ತಿ ನಿಮ್ಮ ಕೆಲಸ ಕಾರ್ಯಕ್ಕೆ ಮೆಚ್ಚಿ ಒಂದಿಷ್ಟು ಆರ್ಥಿಕ ಸಹಾಯ ಮಾಡೋದುಂಟು. ಒಟ್ಟಿನಲ್ಲಿ ಈ ಸಿಂಹರಾಶಿಯವರಿಗೆ ಈ ವಾರ ಆರ್ಥಿಕವಾಗಿ ತುಂಬ ಚೆನ್ನಾಗಿರುತ್ತೆ. ಆ ಒಂದು ಆರ್ಥಿಕ ಲಾಭದಿಂದ ನಿಮ್ಮ ನಡೆ, ರಾಜನ ನಡೆ ಗಾಂಭೀರ್ಯದಿಂದ ಕೂಡಿದೆ. ಅಂದರೆ ಒಂಥರ ಎಲ್ಲೋ ಮತ್ತೆ ಹಳೆಯ ಒಂದು ಲಯಕ್ಕೆ ಬರ್ತಾ ಇದ್ದೀರಾ. ಗಾಂಭೀರ ಅಂದರೆ ಒಂಥರ ಅದೊಂದು ಡಿಗ್ನಿಟಿ. ಸೊ ಅದನ್ನು ನೀವು ಈ ವಾರ ಮಾಡುವಂಥರಾಗ್ತೀರಾ ಸಿಂಹರಾಶಿಯವರು ಅಂತಲೇ ಹೇಳ್ಬೋದು. ಇನ್ನು ಅಷ್ಟಮ ಶನಿ ಅಂತ ಇದ್ದೇ, ಅದು ಒಂದಿಷ್ಟು ಸಮಸ್ಯೆಗಳದು 2.5 ವರ್ಷಗಳ ಕಾಲ ಇದ್ದೇ ಇರುತ್ತೆ, ಅದಕ್ಕೇನು ಮಾಡಲಿಕ್ಕಾಗಲ್ಲ. ಸ್ವಲ್ಪ ಸಣ್ಣ ಪುಟ್ಟ ಮನಸ್ತಾಪಗಳಾಗಿರ್ಬೋದು, ಆಮೇಲೆ ಒಂದಿಷ್ಟು ತೊಂದರೆಗಳು, ಅಡೆತಡೆಗಳು ಅಂತೀವಲ್ಲ, ಅದೆಲ್ಲ ನಿತ್ಯ ನಿರಂತರ ನಡೀತಾ ಇರುತ್ತೆ. ಆದರೂ ಈ ಆರ್ಥಿಕ ವಿಷಯನೇ ನಿಮ್ಮನ್ನು ಬಲವಾಗಿ ಕಾಡ್ತಾ ಇತ್ತು ಒಂದಿಷ್ಟು ದಿನಗಳ ಹೊರಗೆ. ಬಟ್ ಈ ವಾರ ಅದಕ್ಕೂ ಒಂದಿಷ್ಟು ಎಲ್ಲೋ ಭಗವಂತ ನಿಮಗೆ ದಯ ತೋರಿದ್ದಾನೆ. ಹೀಗಾಗಿ ವಾರದ ಮೊದಲನೇ ದಿನವೇ ನಿಮಗೆ ಆರ್ಥಿಕದ ಸಂತೋಷದ ವಿಷಯಗಳು ಪ್ರಾರಂಭವಾಗಿ ಕೊನೆಯವರೆಗೂ ಮುಂದುವರಿತಾ ಇರುತ್ತಲ್ಲ, ಅದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮಗೆ ಈ ವಾರ ಕೆಲವೊಂದಿಷ್ಟು ಸ್ಪರ್ಧಾತ್ಮಕ ವಿಷಯಗಳಲ್ಲಿ ಅಥವಾ ಚರ್ಚಾತ್ಮಕ ವಿಷಯಗಳಲ್ಲಿ ಹಾಗೂ ಧಾರ್ಮಿಕ ವಿಷಯಗಳಲ್ಲಿ ಮತ್ತು ಸಾಮಾಜಿಕ ವಿಷಯಗಳಲ್ಲಿ ರಾಜಕೀಯವಾಗಿ ಒಂದಿಷ್ಟು ಮಾತುಕತೆಗಳು ನಡೆಯುವಂಥದ್ದಾಗುತ್ತೆ. ಏನೋ ಆಯಾ ಒಂದು ಸಂಘಗಳ ಅನುಗುಣವಾಗಿ ಕಾಂಟ್ರಿಬ್ಯೂಷನ್ ರೀತಿಯಲ್ಲಿ ನಿಮ್ಮ ಒಂದು ಮಾತುಗಾರಿಕೆ ಅಲ್ಲಿ ನಡೀತಾ ಇರುತ್ತೆ ಮತ್ತು ನಿಮ್ಮ ಒಂದು ಮಾತುಗಳಿಗೆ ಮನ್ನಣೆಯೂ ಕೂಡ ಸಿಗುತ್ತೆ. ಅಂದರೆ ನೀವು ಮಾಡಿರ್ತಕ್ಕಂತಹ ಒಂದಿಷ್ಟು ಭಾಷಣದಿಂದ ಅವರು ಪ್ರೇರೇಪಿತರಾಗಿ, ಓ ಕರೆಕ್ಟ್, ನೀವು ಹೇಳಿರೋದು ಕರೆಕ್ಟ್, ಇದನ್ನೆಲ್ಲ ಅಳವಡಿಸ್ಕೊಂಡು ಹೋಗಿದ್ರೆ ನಮ್ಮ ಒಂದು ಸಂಘ ಸಂಸ್ಥೆ ಅಥವಾ ನಮ್ಮ ಒಂದು ಈ ಸಮಾಜ ಮುಂದುವರಿಯಲು ಸಾಧ್ಯವಾಗುತ್ತೆ, ಅಥವಾ ಈ ಒಂದು ಪಕ್ಷ ಏನೋ ನೀವು ಯಾವ ಒಂದು ಭಾಷಣ ಯಾವ ವ್ಯಕ್ತಿಗೋಸ್ಕರ ಅಥವಾ ಯಾವ ಸಂಘಕ್ಕೋಸ್ಕರ ಹೇಳಿದರೆ ಅದು ಅವರಿಗೆ ಅನುಕೂಲ ರೀತಿಯಲ್ಲಿ ಕಂಡುಬರುತ್ತೆ. ಸೊ ಇದರಿಂದ ಅವರು ನಿಮಗೆ ಸನ್ಮಾನವನ್ನು ಕೂಡ ಮಾಡ್ತಾರೆ. ಯಾಕೆಂದರೆ ಅವರು ನಿಮ್ಮ ಮಾತುಗಳಿಗೆ ಪ್ರೇರಣೆ ಆಗಿಬಿಟ್ಟಿರುತ್ತೆ. ಒಳ್ಳೆಯ ವಿಚಾರವನ್ನು ನೀವು ಮಂಡಿಸಿದ್ದೀರಾ, ಈ ಒಂದು ಮಾತಿನಿಂದ ನಮಗೆ ತುಂಬ ಸಂತೋಷವಾಗಿದೆ, ಇದು ಊಹೆಗೂ ಮೀರಲಾರದಂಥ ಮಾತುಗಳಿವೆ. ಸೊ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇದನ್ನು ನಾವು ನಮ್ಮ ಕಂಪ್ನಿ, ಸಂಘ ಸಂಸ್ಥೆಗಳೆಲ್ಲ ಅಳವಡಿಸ್ಕೊಳ್ತೀವಿ ಅಂತ ಹೇಳಿ ನಿಮ್ಮನ್ನು ಗೌರವಪೂರ್ವಕವಾಗಿ ಕಳಿಸಿಕೊಡಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಈ ಒಂದು ವಾರ ನಿಮಗೆ ಒಂದಿಷ್ಟು ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಸ್ವಲ್ಪ ಕೋಪ ತಾಪಗಳಲ್ಲಿ ಏನೇ ಇದ್ದರೂ ಕಡಿಮೆ ಮಾಡ್ಕೊಳ್ಳೋದು ತುಂಬ ಉತ್ತಮ. ಯಾಕೆಂದರೆ ರಾಜನ ನಡೆ ಗಾಂಭೀರ್ಯ ಅಂತ ಕೊಟ್ಟಿದ್ದೀವಿ ಟೈಟಲು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನೀವು ಎಷ್ಟು ವ್ಯಾಘ್ರ ರೂಪದಲ್ಲಿ ಕೋಪದಲ್ಲಿ ನಡೆದ್ರೂ ಆರೋಗ್ಯ ಬಂದಾಗ ನೀವು ಮತ್ತೆ ತಲೆ ಬಾಗಲೇಬೇಕಾಗತ್ತೆ. ಹಾಗಾಗಿ ಅದು ಆಗಬಾರದು ಅಂದರೆ ನೀವು ಸ್ವಲ್ಪ ಸೆಲ್ಫ್ ಮೋಟಿವೇಶನ್ ಅಂತೀವಲ್ಲ, ಸೆಲ್ಫ್ ಆಗಿ ಸ್ಟ್ರಾಂಗ್ ಆಗಿರಿ, ಅದು ಏನೂ ಆಗೋದಿಲ್ಲ. ಆರೋಗ್ಯ ಎಷ್ಟೇ ಸಣ್ಣದಾಗಿದ್ರೂ ಅಥವಾ ಅನಾರೋಗ್ಯ ಎಷ್ಟೇ ಸಣ್ಣದಾಗಿದ್ರೂ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಳ್ಳಿ. ಮತ್ತು ಇದರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗದೇ ಇರುವಂತೆ ಆ ಒಂದು ದೇವರು ಆಶೀರ್ವಾದ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಾರ ನಿಮಗೆ ಸಿಂಹರಾಶಿಯವರಿಗೆ ನೀವು ಮಾಡುವಂತಹ ಕಾರ್ಯಗಳು ತುಂಬ ಯಶಸ್ವಿಯಾಗುತ್ತೆ ಖಂಡಿತವಾಗಿಯೂ. ಮತ್ತು ಈ ಒಂದು ಯಶಸ್ವಿಗೆ ನಿಮ್ಮ ಒಂದು ಕನಸಿನ ಗೂಡು ಅಂದರೆ ಕನಸಿನ ನಡೆ ಏನಿದೆಯಲ್ಲ ಅದು ಕೂಡ ಈ ವಾರದಲ್ಲಿ ಒಂದು ಕ್ಲಾರಿಟಿ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ವಾರ ನೀವು ಸಾಧ್ಯವಾದಷ್ಟು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ. ಈ ಆದಿತ್ಯ ಹೃದಯ ಸ್ತೋತ್ರ ಪಠಣೆ ಮಾಡೋದ್ರಿಂದ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಅಂತೀರಲ್ಲ ಅದು ಜಾಸ್ತಿ ಆಗುತ್ತೆ. ಯಾವುದೇ ರೀತಿ ಅಳಕು ಇರೋದಿಲ್ಲ. ನೀವೆಂಥ ನಡೆಯಾದರೂ ನಡೆಯಿರಿ, ರಾಜನ ನಡೆ ಗಂಭೀರ್ಯ ಗಾಂಭೀರ್ಯ ಹೇಗಾದರೂ ಇರಲಿ, ಆ ನಡೆಗೆ ಒಂದು ಪ್ರೇರಣೆ ಅಂತಿರುತ್ತಲ್ಲ ಅದು ಈ ಆದಿತ್ಯ ಹೃದಯ ಸ್ತೋತ್ರ ಕೊಡುತ್ತೆ. ಹಾಗಾಗಿ ದಿನಾ ಬೆಳಗ್ಗೆ ಒಂದು 6:30 ಟು 7:30ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ. ಮಿನಿಮಮ್ ಒಂದು 5 ಆದರೂ ಮಾಡಿ, ಇಲ್ಲ 9 ಸತ ಆದರೂ ಹೇಳಿ. ಇದರಿಂದ ನಿಮಗೆ ಮನಸ್ಸು ತುಂಬ ಉಲ್ಲಾಸಭರಿತವಾಗಿರುತ್ತೆ, ಪ್ಲಸ್ ಎಲ್ಲೋ ನಿಮಗೆ ನವಚೈತನ್ಯವನ್ನು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಈ ವಾರ ಅನ್ನದಾನ ಮಾಡಿ. ಏಕೆಂದರೆ ಶ್ರಾವಣ ಮಾಸ ಅನ್ನದಾನಕ್ಕೆ ಬಲು ಪ್ರಾಶಸ್ತ್ಯ ಇರುತ್ತೆ. ಹಾಗಾಗಿ ನೀವು ಅನ್ನದಾನ ಮಾಡೋದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಯಶಸ್ವಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಈ ವಾರದ ಭವಿಷ್ಯ ಸಿಂಹರಾಶಿಯವರಿಗೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಇನ್ನೂ ಲೈಕ್ ಆದರೆ ಶೇರ್ ಮಾಡಿ, ಹಾಗೂ ನಮ್ಮ SSP ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.